ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲ್. ಇವತ್ತು ನಿಮಗೋಸ್ಕರ ವರ್ಲ್ಡ್ಸ್ ರಿಚೆಸ್ಟ್ ಆಗಿರುವಂಥ ಒಂದು ಮಾಯ್ಶ್ಚರೈಸರ್ ಕ್ರೀಮ್ನ ತಗೊಂಡ್ ಬಂದಿದ್ದೀನಿ. ತುಂಬಾನೇ ಚೆನ್ನಾಗಿ ವರ್ಕ್ ಆಗುತ್ತೆ ಅದು. ನಾನು ಲಾಸ್ಟ್ ಟೈಮ್ ಕೂಡ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಬೇಕಾದ್ರೆ ಹೋಗಿ ನೋಡ್ಬೋದು ನೀವು. ನಾನು ಇದುವರೆಗೂ ಅದೇ ಮಾಯ್ಶ್ಚರೈಸರ್ನೇ ನಾನು ಯೂಸ್ ಮಾಡ್ತಾ ಇದ್ದಿದ್ದು, ಅದು ಖಾಲಿ ಆಯಿತು. ಹಾಗಾಗಿ ಮತ್ತೆ ಗೊತ್ತಿಲ್ದಿರೋರು, ಆ ವಿಡಿಯೋ ನೋಡದೇ ಇದ್ದಂಥವ್ರು ಮತ್ತೆ ಈ ಒಂದು ವಿಡಿಯೋದಲ್ಲಿ ನೋಡಿ ಮಾಡ್ಕೊಳ್ಳಿ ಅನ್ನೋದಕ್ಕೆ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ, ಓಕೆನಾ? ತುಂಬಾ ಸಿಂಪಲ್ಲು, ಹಾಗೆ ಎಲ್ಲ ಪ್ರತಿಯೊಂದು ಇದಕ್ಕೆ ಉಪಯೋಗಿಸುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಮನೇಲಿರುವಂಥದ್ದೇ. ಯಾವುದೇ ಯಾವುದೋ ಅಂಗಡಿಗೆ ಹೋಗಿ ತರಬೇಕು ಅಥವಾ ಎಲ್ಲೋ ಸಿಗೋದಿಲ್ಲ, ಆ ಥರ ಏನೂ ಇಲ್ಲ. ಎಲ್ಲ ಮನೆಯಲ್ಲೇ ಸಿಗುವಂಥ ಪ್ರಾಡಕ್ಟು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಿಮ್ಮ ಸ್ಕಿನ್ನನ್ನು, ಅದರಲ್ಲೂ ಎಕ್ಸ್ಪೆಷಲಿ ಪಿಗ್ಮೆಂಟೇಷನ್ ಇದ್ದವ್ರಿಗೆ ಇದು ವರದಾನ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ರೈಸು ಬಾದಾಮಿ ನಮ್ಮ ಸ್ಕಿನ್ ಮೇಲೆ ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಅದ್ರ ಜೊತೆಗೆ ಕೇಸರಿ ಆವಾರ ಹೂವಿನ ಆಯಿಲ್ ಇದೆ ಇದರಲ್ಲಿ, ಓಕೆನಾ? ಆಲ್ರೆಡಿ ನೋಡಿ ರೆಡಿ ಮಾಡ್ಕೊಂಡಿದ್ದೀನಿ. ವರ್ಲ್ಡ್ಸ್ ರಿಚೆಸ್ಟ್ ಮಾಯ್ಶ್ಚರೈಸರ್ ಅಂತಲೇ ಇದನ್ನು ಕರಿಬೋದು. ಯಾಕೆ ಅಂತಂದರೆ ಅಷ್ಟು ಒಳ್ಳೆ ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ನ ನಾನು ಇದಕ್ಕೆ ಹಾಕಿ ಮಾಡಿದ್ದೀನಿ, ಓಕೆನಾ? ಇದನ್ನು ಯಾವ ರೀತಿ ಅಪ್ಲೈ ಮಾಡಬೇಕು ಅಂತಂದರೆ ಬೆಳಗ್ಗೆ ಆಗಿರ್ಬೋದು, ನೈಟ್ ಆಗಿರ್ಬೋದು. ಅಂದರೆ ಬೆಳಗ್ಗೆ ಫೇಸ್ ವಾಶ್ ಮಾಡ್ತೀವಲ್ವಾ, ಫೇಸ್ ವಾಶ್ ಮಾಡಿದ್ಮೇಲೂ ಕೂಡ ಉಪಯೋಗಿಸ್ಬೋದು. ಅಥವಾ ನೈಟ್ ಮಲಗೋಕ್ಕೂ ಮುಂಚೆ ಫೇಸ್ ವಾಶ್ ಮಾಡಿ ಮಲಗ್ತೀವಲ್ವ, ಹಾಗೂ ಕೂಡ ಉಪಯೋಗಿಸ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನಾರ್ಮಲಾಗಿ ನೀವು ಅಂಗಡಿಯಿಂದ ತಂದು ಯಾವ ರೀತಿ ಮಾಯ್ಶ್ಚರೈಸರನ್ನು ಉಪಯೋಗಿಸ್ತೀರಾ ಅದೇ ಥರನೇ ಇದನ್ನು ಕೂಡ ಉಪಯೋಗಿಸಿ. ವರ್ಕ್ ಮಾತ್ರ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟು ವರ್ಕ್ ಆಗುತ್ತೆ. ಹೊರಗಡೆ ಇಟ್ಟು ಯೂಸ್ ಮಾಡಬೇಕು ಅಂತಂದರೆ ಒಂದು ವಾರ ಯೂಸ್ ಮಾಡ್ಬೋದು. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊತೀರಾ ಅಂತಂದರೆ ನೀವು ಫ್ರಿಜ್ಜಲ್ಲಿ ಇಟ್ಟು ಉಪಯೋಗಿಸ್ಬೇಕಾಗತ್ತೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಸ್ಮೆಲ್ಲು, ಅದು ಕೇಸರಿ ಎಲ್ಲ ಹಾಕಿದ್ದೀವಲ್ವ, ಹಾಗಾಗಿ ನೋಡಿ ನೋಡಿ ಇದನ್ನು ಅಪ್ಲೈ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿ ಒಂದು ಗ್ಲೋ ಕೊಡ್ತಾ ಇದೆ. ಎಲ್ಲರೂ ಉಪಯೋಗಿಸ್ಬೋದು ಇದು, ಸಣ್ಣ ಮಕ್ಕಳಿಂದ ಹಿಡಿದು ಹೆಂಗಸರು, ಗಂಡಸರು, ಮಕ್ಕಳು ಎಲ್ಲರೂ ಕೂಡ ಉಪಯೋಗಿಸ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಈ ವರ್ಲ್ಡ್ಸ್ ರಿಚೆಸ್ಟ್ ಮಾಯ್ಶ್ಚರೈಸರ್ನ ಹೇಗೆ ಮಾಡಿದೆ ಅಂತ ನೋಡ್ಕೊಂಬನ್ನಿ. ನೋಡ್ಕೊಂಬರೋದಕ್ಕೂ ಮುಂಚೆ ಏನು ಮಾಡಬೇಕು, ಪಕ್ಕದಲ್ಲಿರುವಂಥ ತ್ರೀ ಡಾಟಲ್ಲಿ ಲೈಕ್, ಶೇರು ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಬೇಕು. ವಿಡಿಯೋ ಬಗ್ಗೆ ಒಂದು ಒಳ್ಳೆ ಕಮೆಂಟು ಹಾಗೆ ನಿಮ್ಮ ಒಂದು ಫೀಡ್ಬ್ಯಾಕನ್ನು ಕೊಡಬೇಕು, ಓಕೆನಾ? ಹೋಮ್ ಮೇಡ್ ಮಾಯ್ಶ್ಚರೈಸರ್ ಮಾಡೋದಕ್ಕೆ ನಮಗೆ ಬೇಕಾಗಿರುವಂಥದ್ದು ಫಸ್ಟಿಗೆ ಅಕ್ಕಿ ಮತ್ತು ಬಾದಾಮಿ. ಈ ಅಕ್ಕಿ ಮತ್ತು ಬಾದಾಮಿಯನ್ನು ನಾನು ತೊಳೆದು ನೈಟ್ ಫುಲ್ ನೆನೆಸಿಟ್ಟಿದ್ದೀನಿ, ಓಕೆನಾ? ಅಟ್ಲೀಸ್ಟ್ ಒಂದು ತ್ರೀ ಅವರ್ಸ್ ಆದರೂ ಚೆನ್ನಾಗಿ ನೆನಿಬೇಕು, ಓಕೆನಾ? ಇಲ್ಲಿ ನೆನೆಸಿಟ್ಟಿದ್ದೀನಿ. ಒಂದು ಎರಡು ಸ್ಪೂನ್ ಆಗುವಷ್ಟು ಅಕ್ಕಿ, ಹಾಗೆ ಒಂದು ಐದರಿಂದ ಆರು ಬಾದಾಮಿ. ಇಷ್ಟು ನಾವು ಮಾಡೋದು ಸುಮಾರು ನನಗೆ ಮನೆಯವರೆಲ್ಲ ಉಪಯೋಗಿಸಿದ್ರು ಕೂಡ ಒಂದು ವಾರ ಹತ್ತು ದಿವಸ ತನಕ ಬರುತ್ತೆ. ಹಾಗಾಗಿ ಈ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀನಿ, ಓಕೆನಾ? ಅದ್ರ ಜೊತೆಗೆ ಆರ್ಗಾನಿಕ್ ಅಲೋವೆರಾ ಜೆಲ್ ತಗೊಂಡಿದ್ದೀನಿ. ಇದ್ರ ಜೊತೆಗೆ ಇದು ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಆವಾರ ಹೂವಿನ ಆಯಿಲ್, ಓಕೆನಾ? ಇದು ಬಂಗಿಗೆ ತುಂಬಾನೇ ಒಳ್ಳೇದು. ಆವಾರ ಹೂವು ಅಂತಂದ್ರೆ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ರೋಡ್ ಸೈಡಲ್ಲಿ ಗೋಲ್ಡನ್ ಕಲರ್, ಹಳದಿ ಕಲರ್ ಹೂವು ಬರುತ್ತೆ ನೋಡಿ, ಆ ಹೂವಿಂದ ಮಾಡಿರುವಂಥ ಆಯಿಲ್ ಇದು, ಓಕೆನಾ, ಅದನ್ನು ತಗೊಂಡಿದ್ದೀನಿ. ಅದ್ರ ಜೊತೆಗೆ ನಮಗೆ ಕೇಸರಿ ಕೂಡ ಇದರಲ್ಲಿ ಮಿಕ್ಸ್ ಆಗಿದೆ ಈ ಆಯಿಲಲ್ಲಿ. ಈ ಆಯಿಲ್ ನಿಮಗೆ ಸಿಕ್ತು ಅಂತಂದರೆ ತಗೊಳ್ಳಿ. ಇದು ಸಾಮಾನ್ಯವಾಗಿ ಆಯುರ್ವೇದಿಕ್ ಶಾಪಲ್ಲಿ ಮಾತ್ರನೇ ಸಿಗುತ್ತೆ. ಕೇರಳ ಆಯುರ್ವೇದಿಕ್ ಶಾಪ್ ಎಲ್ಲಾದರೂ ಇದ್ದರೆ ನಿಮ್ಮ ಮನೆ ಹತ್ರ ಖಂಡಿತ ಈ ಒಂದು ಆಯಿಲನ್ನು ಡೈಲಿ ರುಟೀನಲ್ಲಿ ನೀವು ಫೇಸ್ ಮಸಾಜ್ ಮಾಡ್ತಾ ಇದ್ರೆ ಅದರಲ್ಲೂ ಕೂಡ ಪಿಗ್ಮೆಂಟೇಷನ್ ಬೇಗನೆ ಕಡಿಮೆ ಆಗುತ್ತೆ. ಟ್ರೈ ಮಾಡಿ ನೋಡಿ, ಓಕೆನಾ. ಗ್ಲಿಸರಿನ್ ತಗೊಂಡಿದ್ದೀನಿ, ಅದ್ರ ಜೊತೆಗೆ ಕೇಸರಿ ತಗೊಂಡಿದ್ದೀನಿ. ಎವರೆಸ್ಟ್ ಅವರ ಕೇಸರಿ ಇದು ಪ್ಯೂರ್ ಇರುತ್ತೆ ಅಂತೇಳಿ ಎವರೆಸ್ಟ್ ಅವ್ರದ್ದು ಕೇಸರಿ ತಗೊಂಡಿದ್ದೀನಿ ನಾನು. ನೋಡಿ, ಫಸ್ಟಿಗೆ ಒಂದು ಸ್ವಲ್ಪ ಕೇಸರಿಯನ್ನು ಸ್ವಲ್ಪ ನೀರು ಹಾಕಿ ಇದನ್ನು ನೆನೆಸ್ತಾ ಇದ್ದೀನಿ. ಅಂದರೆ ಇದ್ರ ಬಣ್ಣ ಬಿಡಬೇಕಲ್ವಾ, ಹಾಗಾಗಿ ನೋಡಿ ಇಷ್ಟೇ ಸಾಕು, ಜಾಸ್ತಿ ಹಾಕೋಬೇಡಿ. ಇದು ಒಂದು ಐದು ನಿಮಿಷ ನೆನಿಲಿ. ನೆನೆದ್ರೆ ಏನಾಗುತ್ತೆ, ಕೇಸರಿಯಲ್ಲಿರುವಂಥ ಬಣ್ಣ ನೀಟಾಗಿ ಬಿಟ್ಕೊಳ್ಳುತ್ತೆ ಅಂತೇಳಿ ಈ ಥರ ಮಾಡ್ತಾಯಿದ್ದೀನಿ, ಓಕೆನಾ. ಇದನ್ನು ಒಂದು ಸ್ವಲ್ಪ ಹೊತ್ತು ರೆಸ್ಟಿಗೆ ಇಟ್ಬಿಡೋಣ. ಈಗ ನೆಕ್ಸ್ಟು ನಾವಿಲ್ಲಿ ನೆನೆಸಿರೋವಂಥ ಅಕ್ಕಿ ಮತ್ತು ಬಾದಾಮಿಯನ್ನು ಒಂದು ಮಿಕ್ಸಿ ಗ್ರೈಂಡರ್ ಜಾರಿಗೆ ಹಾಕ್ಕೊತಾ ಇದ್ದೀನಿ. ನೆನೆಸಿಟ್ಟಿರೋ ನೀರು ಸಮೇತನೇ ಹಾಕ್ಕೊಳ್ಳಿ, ನೀರನ್ನು ವೇಸ್ಟ್ ಮಾಡಬೇಡಿ. ಯಾಕೆ ಅಂತಂದರೆ ನೆನೆಸೋಕ್ಕೂ ಮುಂಚೆನೇ ಎರಡು ಸತಿ ತೊಳೆದು ನಾವು ನೆನೆಸಿರ್ತೀವಲ್ವ, ಹಾಗಾಗಿ ಬಾದಾಮಿ ಮತ್ತು ಅಕ್ಕಿಯ ಒಂದು ನೆನೆಸಿದಂಥ ನೀರನ್ನು ಕೂಡ ಸೇರಿಸ್ಕೊಂಡು ಈಗ ಪೇಸ್ಟು ಅಂದರೆ ಫೈನ್ ಪೇಸ್ಟಾಗಿ ನಮಗೆ ಮಾಡ್ಕೋಬೇಕಾಗುತ್ತೆ. ಗ್ರೈಂಡ್ ಮಾಡ್ಕೊಂಡಿರೋವಂಥದ್ದನ್ನು ಈ ರೀತಿ ಒಂದು ಜಾಲರಿಗೆ ಹಾಕಿ ನಾವು ಫೈನ್ ಪೇಸ್ಟನ್ನು ನಾವು ಈ ರೀತಿ ಸೋಸ್ಕೋಬೇಕಾಗುತ್ತೆ. ಅಂದರೆ ಫೈನ್ ಪೇಸ್ಟ್ ಕ್ರೀಮ್ ಅಲ್ವಾ, ಮಾಯ್ಶ್ಚರೈಸರ್ ಆಗಿರೋದ್ರಿಂದ ಯಾವುದೇ ರೀತಿಯ ತರ್ತರಿಯಾಗಿ ಇರಬಾರ್ದು. ಹಾಗಾಗಿ ಬಾದಾಮಿ ಸಿಪ್ಪೆ ತೆಗೆದೇ ಹಾಕ್ಕೊಳ್ಳಿ, ಸಿಪ್ಪೆ ತೆಗೆಯೋ ಅವಶ್ಯಕತೆ ಇಲ್ಲ. ಬಾದಾಮಿಯಲ್ಲಿ ಎಷ್ಟು ನಮಗೆ ಸ್ಕಿನ್ನಿಗೆ ಬೇಕಾಗಿರುವಂಥ ಅಂಶಗಳಿದೆ, ಹಾಗೆ ಅದ್ರ ಜೊತೆಗೆ ಸಿಪ್ಪೆನಲ್ಲೂ ನಮಗೆ ತುಂಬಾ ಹೆಲ್ತಿ ನಮ್ಮ ಸ್ಕಿನ್ನಿಗೆ ಬೇಕಾಗಿರುವಂಥ ಅಂಶಗಳಿದೆ. ಅದರಿಂದ ಅದನ್ನು ತೆಗೆಯುವಂಥ ಅವಶ್ಯಕತೆ ಇಲ್ಲ. ನೋಡಿ, ಇದು ಕೂಡ ನಮಗೆ ಇವಾಗ ಇಲ್ಲಿ ಏನು ಉಳಿದಿದೆ ಇದು ಕೂಡ ವೇಸ್ಟ್ ಆಗೋದಿಲ್ಲ. ಇದ್ರ ಜೊತೆಗೆ ನೀವು ಪ್ಯಾಕನ್ನು ಹಾಕೋಬೋದು, ಅದನ್ನು ಕೂಡ ಈ ಈ ಒಂದು ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ, ಓಕೆನಾ. ಇದರಲ್ಲೂ ಕೂಡ ತುಂಬಾ ನಮಗೆ ಸ್ಕಿನ್ನಿಗೆ ಬ್ರೈಟ್ನಿಂಗ್ ಕೊಡುವಂಥ ಅಂಶಗಳಿದೆ, ಓಕೆನಾ. ಇದು ಕೂಡ ವೇಸ್ಟ್ ಆಗಲ್ಲ, ಇದನ್ನು ಒಂದು ಸೈಡಿಗೆ ಎತ್ತಿಟ್ಕೊತೀನಿ. ನೋಡಿ, ಈ ಒಂದು ಮಿಶ್ರಣಕ್ಕೆ ಈಗ ನಾನು ಕೇಸರಿಯನ್ನು ನೆನೆಸಿಟ್ಟಿದ್ದೆ, ಆ ಕೇಸರಿಯನ್ನು ಸೇರಿಸ್ಕೊತಾ ಇದ್ದೀನಿ. ಅಲೋವೆರಾ ಜೆಲ್ಲಲ್ಲೂ ಕೂಡ ಮಿಕ್ಸ್ಡ್ ಆಗಿ ಬರುತ್ತೆ ಕೇಸರಿ. ಆ ಒಂದು ಅಲೋವೆರಾ ಜೆಲ್ ಇದ್ದರೆ ಅದನ್ನು ಕೂಡ ಉಪಯೋಗಿಸ್ಕೊಬೋದು ನೀವು. ನನ್ನ ಹತ್ರ normal plain aloe vera gel ಇದೆ, ಹಾಗಾಗಿ ನಾನು ಕೇಸರಿಯನ್ನು ಸಪ್ರೇಟಾಗಿ ಸೇರಿಸ್ಕೊತಾ ಇದ್ದೀನಿ ಅಷ್ಟೇ. ನೋಡಿ, ಕೇಸರಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ನಾಲ್ಕು ಸ್ಪೂನು ಅಲೋವೆರಾ ಜೆಲ್ ಬೇಕು ಇದಕ್ಕೆ. ನಾನು ತಗೊಂಡಿರೋವಂಥ ಕ್ವಾಂಟಿಟಿಗೆ ನಾಲ್ಕು ಸ್ಪೂನು ಅಲೋವೆರಾ ಜೆಲ್ ಬೇಕಾಗುತ್ತೆ.
ನೋಡಿ, ಅಲೋವೆರಾ ಜೆಲ್ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಗ್ಲಿಸರಿನ್. ನಮಗೆ ಹೊರಗಡೆ ಸಾವಿರಾರು ರೂಪಾಯಿ ಕೊಟ್ಟು ತಂದು ಯೂಸ್ ಮಾಡುವಂಥ ಕ್ರೀಮ್ಗಳಲ್ಲಿ ಯಾವ ರೀತಿ ನಮಗೆ ಕವರೇಜ್ ಕೊಡುತ್ತೆ, ಅದೇ ಥರ ಒಂದು ತುಂಬಾ ಹೆಲ್ತಿಯಾಗಿರುವಂಥ ಮಾಯ್ಶ್ಚರೈಸರ್ ಇದು. ಒಂದು ಒಂದು ಸ್ಪೂನ್ ಗ್ಲಿಸರಿನ್ ಹಾಕ್ಕೊಂಡಿದ್ದೀನಿ, ಓಕೆನಾ? ಒಂದು ಸ್ಪೂನ್ ಗ್ಲಿಸರಿನ್ ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಆವಾರ ಹೂವಿನ ಆಯಿಲ್, ಅದನ್ನು ಕೂಡ ಒಂದು ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವೇನೆ ಯಾವ ರೀತಿ ಒಂದು ಮಾಯ್ಶ್ಚರೈಸರ್ ಕ್ರೀಮ್ ರೆಡಿ ಆಗ್ತಾ ಇದೆ ಅಂತೇಳಿ. ಅಂಗಡಿಯಲ್ಲಿ ಸಿಗೋವಂಥ ಮಾಯ್ಶ್ಚರೈಸರ್ಗಿಂತ ನೂರು ಪಟ್ಟು ಹೆಚ್ಚಾಗಿ ನಮ್ಮ ಸ್ಕಿನ್ ಮೇಲೆ ಕೆಲಸ ಮಾಡುವಂಥ ಮಾಯ್ಶ್ಚರೈಸರ್ ಕ್ರೀಮ್ ಇದು. ಹಾಗೆ ಹಾಗೆ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟು ಕೂಡ ಮನೆಯಲ್ಲಿ ಸಿಗುವಂಥದ್ದೇ. ಹೇಳಬೇಕು ಅಂತಂದರೆ ವರ್ಲ್ಡ್ಸ್ ಬೆಸ್ಟ್ ಮಾಯ್ಶ್ಚರೈಸರ್ ಅಂತ ಹೇಳ್ಬೋದು ಈ ಒಂದು ಮಾಸ್ ಮಾಯ್ಶ್ಚರೈಸರು. ಖಂಡಿತ ತುಂಬಾ ಚೆನ್ನಾಗಿ ಸ್ಕಿನ್ ಮೇಲೆ ವರ್ಕ್ ಆಗುತ್ತೆ. ನಾನು ಲಾಸ್ಟ್ ಟೈಮು ಇದೇ ವಿಡಿಯೋನ ಮಾಡಿ ಹಾಕಿದ್ದೀನಿ, ಬೇಕಾದ್ರೆ ಹೋಗಿ ಚೆಕ್ ಮಾಡ್ಬೋದು. ನಾನು ಆಗ ಮಾಡ್ಕೊಂಡಿದ್ದಂಥ ಮಾಯ್ಶ್ಚರೈಸರು ತುಂಬ ಜನ ಕೇಳ್ತಿದ್ರಿ ಮತ್ತೆ ಮಾಡಿ ತೋರಿಸಿ ಅಕ್ಕ ಅಂತಂದ್ಬಿಟ್ಟು. ಅದರಲ್ಲಿ ಕೇಸರಿ ಒಂದು ನಾನು ಮಿಕ್ಸ್ ಮಾಡಿಲ್ಲ, ಅದು ಸ್ವಲ್ಪ ಬೇರೆ ಥರ ಮಾಡಿದ್ದೆ ಮಾಯ್ಶ್ಚರೈಸರು. ಇದು ಒಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಸ್ವಲ್ಪ ಬೇರೆ ಆಗಿದೆ ಅಷ್ಟೇ. ನೋಡಿ, ಈ ರೀತಿ ಒಂದು ಕ್ರೀಮ್ ಬರಬೇಕು ನಮಗೆ, ಅಲ್ಲಿವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಕೈ ಮೇಲೆ ಹಾಕಿ ತೋರಿಸ್ತೀನಿ. ಬಾದಾಮ್ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಇದರಲ್ಲಿ ನಮಗೆ ಮಾಯ್ಶ್ಚರೈಸರ್ ಆಗಿ ನಾವು ಉಪಯೋಗಿಸೋದ್ರಿಂದ ತುಂಬಾ ಚೆನ್ನಾಗಿ ಸ್ಕಿನ್ಗೆ ಹೊಳಪನ್ನು ಕೊಡುತ್ತೆ, ಹಾಗೆ ಬ್ರೈಟ್ನಿಂಗ್ ಆಗಿ ನಮ್ಮ ಸ್ಕಿನ್ನನ್ನು ಇಡುತ್ತೆ. ನೋಡಿ ನೋಡಿ ಈಗ ಮಾಯ್ಶ್ಚರೈಸರ್ ರೆಡಿಯಾಗಿದೆ. ಇದನ್ನು ಹೊರಗಡೆ ಇಟ್ಟು ಒಂದು ವಾರ ತನಕ ಉಪಯೋಗಿಸ್ಬೋದು. ಒಂದು ವಾರದ ಮೇಲೆ ಆದರೆ ಕೆಡುವಂಥ ಚಾನ್ಸಸ್ ಇರುತ್ತೆ. ಯಾಕೆಂದರೆ ಅಕ್ಕಿ ಹಾಗೆ ಬಾದಾಮಿ ಹಾಕಿದ್ದೀವಲ್ವ, ಅದರಿಂದ ಅದರಿಂದ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಉಪಯೋಗಿಸೋದ್ರಿಂದ ನಿಮಗೆ ಒಂದು ತಿಂಗಳು, ಒಂದು ಒಂದೂವರೆ ತಿಂಗಳ ತನಕ ಉಪಯೋಗಿಸ್ಬೋದು, ಏನೂ ಆಗಲ್ಲ. ನೋಡಿದ್ರಲ್ಲ, ಹೊರಗಡೆ ಅಂಗಡಿಯಿಂದ ಇದೇ ರೀತಿ ಒಂದು ನಾವು ಮಾಯ್ಶ್ಚರೈಸರ್ ತರಬೇಕು ಅಂತಂದರೆ ಕಡಿಮೆ ಅಂತಂದರೆ ಎಷ್ಟಾಗುತ್ತೆ, ಇನ್ನೂರಿಂದ ಇನ್ನೂರೈವತ್ತು ರೂಪಾಯಿ ಇರುತ್ತೆ ಒಂದು hundred gram moisturiser. ಅಷ್ಟು ವರ್ಲ್ಡ್ಸ್ ಬೆಸ್ಟ್ ಮಾಯ್ಶ್ಚರೈಸರ್ ರೆಡಿ ಮಾಡಿದ್ದೀವಲ್ವ, ಇದಕ್ಕೆಲ್ಲ ಏನು ನಮಗೆ ಖರ್ಚು ಅಂತಂದರೆ ಒಂದು ಇಪ್ಪತ್ತು ರೂಪಾಯಿ ಬಿದ್ದಿರುತ್ತೆ, ಹತ್ತರಿಂದ ಇಪ್ಪತ್ತು ರೂಪಾಯಿ ಬಿದ್ದಿರುತ್ತೆ ಅಷ್ಟೇ. ಒಂದು ಸ್ಪೂನ್ ಅಕ್ಕಿ, ಒಂದು ನಾಲ್ಕು ಬಾದಾಮಿ, ಅದ್ರ ಜೊತೆಗೆ ಅಲೋವೆರಾ ಜೆಲ್ಲು, ಜೊತೆಗೆ ಸ್ವಲ್ಪ ಕೇಸರಿ ಅಲ್ವಾ. ನಾವು ಆರಾಮಾಗಿ ಈ ರೀತಿ ಮನೆಯಲ್ಲೇ ಮಾಡಿಕೊಂಡು ಮಾಯ್ಶ್ಚರೈಸರ್ನ ಉಪಯೋಗಿಸೋದ್ರಿಂದ ನಮ್ಮ ಸ್ಕಿನ್ನು ಕೂಡ ತುಂಬಾ ಗ್ಲೋಯಿಂಗ್ ಆಗಿರುತ್ತೆ, ಹಾಗೆ ಖರ್ಚು ಕೂಡ ನಾವು ಕಡಿಮೆ ಮಾಡಿಕೊಂಡು ಉಳಿಸ್ಕೋಬೋದು ಅಲ್ವಾ.
ನೋಡ್ಕೊಂಡು ಬಂದ್ರಲ್ಲ ವಿಡಿಯೋ. ನಾನು ಮಾಯ್ಶ್ಚರೈಸರ್ಗೆ ಉಪಯೋಗಿಸಿದಂಥ ಅಕ್ಕಿ ಮತ್ತು ಬಾದಾಮಿ ಏನೊಂದು ಕ್ರೀಮನ್ನು ತೆಗೆದ ಮೇಲೆ ಉಳಿದಿರುವಂಥ ಅಕ್ಕಿ ಮತ್ತು ಬಾದಾಮಿಯ ಪೇಸ್ಟ್ ಇದು. ಇದರಲ್ಲಿ ಒಂದು ಫೇಸ್ ಪ್ಯಾಕನ್ನು ತೋರಿಸ್ತೀನಿ, ಓಕೆನಾ? ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಗ್ಲೋಯಿಂಗ್ ಕೊಡುತ್ತೆ, ಹಾಗೆ ಗ್ಲಾಸಿ ಸ್ಕಿನ್ ಆಗುತ್ತೆ ಈ ಒಂದು ಪ್ಯಾಕನ್ನು ಹಾಕೋದ್ರಿಂದ, ಓಕೆನಾ? ಏನಿಲ್ಲ, ಈ ಉಳಿದಿರುವಂಥ ಈ ಒಂದು ಅಕ್ಕಿ ಮತ್ತು ಬಾದಾಮಿ ಮಿಶ್ರಣಕ್ಕೆ ಒಂದು ಸ್ವಲ್ಪ ನಾವೀಗ ಮಾಡಿಟ್ಕೊಂಡಿರುವಂಥ ಮಾಯ್ಶ್ಚರೈಸರು ನೋಡಿ ನೋಡಿ ಇಷ್ಟು ಹಾಕ್ಕೊತೀನಿ. ಇದನ್ನು ನೀಟಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಹೆಂಗಾಗುತ್ತೆ ಸ್ಕಿನ್ನು ಅಂತಂದರೆ ಒಳ್ಳೆ ಗ್ಲಾಸ್ ಥರ ಹೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಒಂದು ಪ್ಯಾಕನ್ನು ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟು ಫೇಸ್ ವಾಶ್ ಮಾಡಿ. ಯಾಕೆಂದರೆ ಮಿಕ್ಸಿಗೆ ಹಾಕಿ ನಾವು ಇದರಲ್ಲಿ ಕ್ರೀಮ್ ಮಾಡೋದಕ್ಕೆ ನಾವು ಅದನ್ನು ಸೋಸಿ ತೆಗೆದ ಮೇಲೆ ಉಳಿಯುವಂಥದ್ದು ಇದು. ಇದನ್ನು ಕೂಡ ವೇಸ್ಟ್ ಮಾಡೋವಂಥದ್ದು ಬೇಕಿಲ್ಲ, ಯಾಕೆಂದರೆ ಇದರಲ್ಲೂ ಕೂಡ ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯ ಅಂಶಗಳು ಉಳಿದಿದೆ. ಅದಕ್ಕೋಸ್ಕರ ನೋಡಿ, ನನಗೆ ಪಿಗ್ಮೆಂಟೇಷನ್ ಸ್ಟಾರ್ಟ್ ಆದಾಗಲಿಂದಾನು ಹಿಡಿದು ಇಲ್ಲಿವರೆಗೂ ನಾನು ತುಂಬಾ ಹೋಮ್ ರೆಮಿಡೀಸ್ಗಳನ್ನ ಮಾಡ್ಕೊಂಡು ಬಂದಿದ್ದೀನಿ. ಅದರಲ್ಲಿ ಇದು ಕೂಡ ಒಂದು. ಪ್ರತಿಯೊಂದು ನನ್ನ ಸ್ಕಿನ್ನಿಗೆ ಸೂಪರಾಗಿ ವರ್ಕ್ ಆಗ್ತಾ ಇದೆ. ಯಾಕೆ ಅಂತಂದರೆ ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಇರೋದಿಲ್ಲ. ಹಾಗಾಗಿ ಕೆಮಿಕಲ್ ಇಲ್ಲಿ ನನ್ನ ಸ್ಕಿನ್ನು ಸ್ವಲ್ಪ ಸೆನ್ಸಿಟಿವ್ ಸ್ಕಿನ್ನು. ನಾರ್ಮಲಾಗಿ ಯಾವುದಂದರೆ ಆ ಕ್ರೀಮ್ ಯೂಸ್ ಮಾಡಿ ತುಂಬಾ ಸೆನ್ಸಿಟಿವ್ ಆಗಿ ನನ್ನ ಸ್ಕಿನ್ ತುಂಬ ಹಾಳಾಗ್ಬಿಟ್ಟಿತ್ತು. ಯಾವಾಗ ಆ ಕ್ರೀಮ್ಗಳ ಸವಾಸ ಬಿಟ್ಟು ನಾನು ಈ ಹೋಮ್ ರೆಮಿಡಿಗಳು, ಆಯುರ್ವೇದಿಕ್ ರೆಮಿಡಿಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಅಲ್ಲಿಂದ ನನ್ನ ಸ್ಕಿನ್ನು ಸ್ಕಿನ್ ಟೋನು ಹಾಗೆ ನನ್ನ ಆರೋಗ್ಯಕರ ಸ್ಕಿನ್ನನ್ನು ನಾನು ಕಾಪಾಡ್ಕೊಳ್ಳೋದಕ್ಕೆ ಈಸಿ ಆಯಿತು ಅಂತ ಹೇಳ್ಬೋದು. ನೋಡಿ, ಈ ಫೇಸ್ ಪ್ಯಾಕನ್ನು ಈ ರೀತಿ ಹಾಕ್ಕೊಂಡು ಸುಮಾರು ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಬಿಡಬೇಕು. ಹತ್ತರಿಂದ ಹನ್ನೆರಡು ನಿಮಿಷ ಬಿಟ್ಟು ಮತ್ತೆ ವಾಶ್ ಮಾಡಬೇಕಾಗುತ್ತೆ. ಇನ್ನೊಂದು ಹತ್ತು ನಿಮಿಷ ಬಿಟ್ಟು ನಾನು ಸಿಗ್ತೀನಿ, ಓಕೆನಾ? ನೋಡಿ, ಈಗ ಹಾಕಿರುವಂಥ ಪ್ಯಾಕು ಒಂದು ಹತ್ತರಿಂದ ಹದಿನೈದು ನಿಮಿಷ ಡ್ರೈ ಆಗಿದೆ. ನೋಡಿ, ಈಗ ನೋಡಿ ಹಾಕಿರುವಂಥ ಪ್ಯಾಕು ಒಂದು ಹತ್ತರಿಂದ ಹದಿನೈದು ನಿಮಿಷ ಡ್ರೈ ಆಗಿದೆ. ಈಗ ಕೈ ಸ್ವಲ್ಪ ತೇವ ಮಾಡಿಕೊಂಡು ನಿಧಾನವಾಗಿ ಒಂದೆರಡು ನಿಮಿಷ ಮಸಾಜನ್ನು ಕೊಟ್ಟು ರಿಮೂವ್ ಮಾಡ್ಕೋಬೇಕು. ಯಾವುದೇ ರೀತಿಯ ಪ್ಯಾಕ್ ಹಾಕ್ಕೊಳ್ಳಿ ಫೇಸ್ಗೆ ನೀವು, ಅದನ್ನು ಡ್ರೈ ಆದಮೇಲೆ ತೆಗೆಯುವಂಥ ವಿಧಾನ ಇದೇ ಆಗಿರಬೇಕು. ನಿಧಾನವಾಗಿ ಜಂಟಲಾಗಿ ಒಂದು ಐದು ನಿಮಿಷ ಮಸಾಜ್ ಮಾಡಿ ಅದನ್ನು ರಿಮೂವ್ ಮಾಡೋದ್ರಿಂದ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಹಾಗೆ ಹಾಕಿರುವಂಥ ಒಂದು ಪ್ಯಾಕಿನ ಒಂದು ಅಂಶ ಕೂಡ ನಮ್ಮ ಸ್ಕಿನ್ಗೆ ಚೆನ್ನಾಗಿ ಅಬ್ಸರ್ವ್ ಮಾಡೋದಕ್ಕೆ ಅಬ್ಸರ್ವ್ ಆಗೋದಕ್ಕೆ ಈಸಿಯಾಗಿ ಆಗುತ್ತೆ ಅದರಿಂದ, ಓಕೆನಾ? ನೋಡಿ, ಈಗ ಫೇಸ್ ವಾಶ್ ಮಾಡ್ಕೊಬಂದು ಯಾವ ಥರ ಗ್ಲೋಯಿಂಗ್ ಆಗಿ ಎಷ್ಟು ಚೆನ್ನಾಗಾಗಿದೆ ಅಂತ ತೋರಿಸ್ತೀನಿ, ಓಕೆನಾ? ನೋಡಿ, ಈಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ಓಕೆನಾ? ನೋಡಿ, ಫಸ್ಟ್ಗೆಲ್ಲ ನೀಟಾಗಿ ರಿಮೂವ್ ಮಾಡಿದ್ಮೇಲೆ ನಾವು ಮಾಡ್ಕೊಂಡಿರುವಂಥ ಮಾಯ್ಶ್ಚರೈಸರ್ ಇದೆಯಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಳ್ಳಿ. ನಾವು ಯಾವಾಗಲೂ ಫೇಸ್ ವಾಶ್ ಮಾಡಿದ್ಮೇಲೆ ಯಾವುದೇ ರೀತಿಯ ಒಂದು ಪ್ಯಾಕ್ಗಳು ಹಾಕಿದ್ಮೇಲೆ ಸ್ಕಿನ್ನನ್ನು ಡ್ರೈ ಡೈರೆಕ್ಟಾಗಿ ಡ್ರೈ ಆಗಿ ಬಿಡಬಾರ್ದು. ಈ ರೀತಿ ಮಾಯ್ಶ್ಚರೈಸರನ್ನು ಹಾಕ್ಬಿಟ್ಟು ಬಿಡಿ. ಇಷ್ಟೇ ನೋಡಿ. ಫಸ್ಟ್ ಟೈಮು ನೀವೇನಾದರೂ ಈ ಒಂದು ಪ್ಯಾಕನ್ನು ಹಾಗೆ ನಾನು ತೋರಿಸಿರುವಂಥ ಮಾಯ್ಶ್ಚರೈಸರನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂತಂದರೆ ನಿಮಗೆ ಫಸ್ಟ್ ಡೇನೇ ನಿಮಗೆ ನಿಮ್ಮ ಸ್ಕಿನ್ ಚೇಂಜಸ್ಸು ಗೊತ್ತಾಗುತ್ತೆ. ಯಾಕೆ ಅಂತಂದರೆ ಬಾದಾಮಿ ಮತ್ತು ಅಕ್ಕಿ ನಮ್ಮ ಸ್ಕಿನ್ ಮೇಲೆ ಯಾವ ರೀತಿ ಮಿರಾಕಲ್ ಮಾಡುತ್ತೆ ಅಂತಂದರೆ ಅದು ಯೂಸ್ ಮಾಡಿ ನೋಡಿದವ್ರಿಗಷ್ಟೇ ಗೊತ್ತಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋಸ್ ಪಿಗ್ಮೆಂಟೇಷನ್ ಇದ್ದವ್ರಿಗೆ ಎಷ್ಟು ಈಸಿಯಾಗಿ ಮನೇಲೆ ಮಾಯ್ಶ್ಚರೈಸರ್ ಹೇಗೆ ಮಾಡ್ಕೊಳ್ಳೋದು, ಮನೇಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸಿಂದ ವರ್ಲ್ಡ್ಸ್ ಬೆಸ್ಟ್ ಮಾಯ್ಶ್ಚರೈಸರ್ ಹೇಗೆ ಮಾಡೋದು, ಜೊತೆಗೆ ಅದನ್ನು ಉಪಯೋಗಿಸ್ಕೊಂಡು ಫೇಸ್ಗೆ ಒಂದು ಬೆಸ್ಟ್ ಆಗಿರುವಂಥ ಪ್ಯಾಕ್ ಹಾಕೋದು ಹೆಂಗೆ ಅಂತ ಹೇಳ್ಕೊಟ್ಟಿದ್ದೀನಲ್ವಾ. ಖಂಡಿತ ನೀವೆಲ್ಲ ಟ್ರೈ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. ನಾಳೆ ಮತ್ತೊಂದು ಇದೇ ರೀತಿಯ ಪಿಗ್ಮೆಂಟೇಷನ್ ರಿಮೂವಲ್ ವಿಡಿಯೋ ಜೊತೆಗೆ ವಿಡಿಯೋ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.